ನಿಧಾನಕ್ಕೆ ಮಳೆ ಬರ್ತಾ ಇದೆ. ಯಾವುದೇ ಆಡಂಬರ ಇಲ್ಲದ ಒಂದು ಚಿಕ್ಕ ಗುಡಿ ಇದು, ದೇವಸ್ಥಾನ. ಪ್ರಕೃತಿಯೇ ಮಳೆಯೇ ಅಭಿಷೇಕ ಮಾಡ್ತದೆ ಈ ಶಿವಲಿಂಗಕ್ಕೆ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Prashanth. Welcome to my YouTube channel Payana with Prashanth. ನಾನೀಗ Hebri ಸೀತಾ ನದಿಯ ದಡದಲ್ಲಿದ್ದೇನೆ. ನನ್ನ ಹಿಂದೆ ಕಾಣ್ತಾ ಇರುವಂಥದ್ದು ಸೀತಾ ನದಿ. ಇಲ್ಲಿ ಒಂದು ಬ್ರಿಡ್ಜ್ ಇದೆ. ಈ ಬ್ರಿಡ್ಜ್ ಅನ್ನುವಂಥದ್ದು ಕುಂದಾಪುರ ಹೆಬ್ರಿಯನ್ನು ಕನೆಕ್ಟ್ ಮಾಡ್ತದೆ. ನರಸಿಂಹ ಪರ್ವತ ಶ್ರೇಣಿಯಲ್ಲಿ ಹುಟ್ಟುವ ಸೀತಾ ನದಿ ಆಗುಂಬೆಯ ದಟ್ಟ ಕಾಡಿನಲ್ಲಿ ಹರಿದು ಜೋಮ್ಲು ತೀರ್ಥ ಕೂಡ್ಲು ಜಲಪಾತವನ್ನು ನಿರ್ಮಿಸಿ ಬಾರ್ಕೂರನ್ನು ತಲುಪಿ ಅಲ್ಲಿಂದ ಹಂಗಾರಕಟ್ಟೆಯಲ್ಲಿ ಅರಬ್ಬಿ ಸಮುದ್ರವನ್ನು ಸೇರ್ತದೆ. ನಾನಿಮಗೆ ಇವತ್ತು ತೋರಿಸ್ಲಿಕ್ಕೆ ಬಂದದ್ದು ಸೀತಾ ನದಿಯನ್ನಲ್ಲ, ಸೀತಾ ನದಿಯ ದಡದಲ್ಲಿರುವ ಎಂಟುನೂರು ವರ್ಷ ಹಳೆಯ ಪ್ರಾಚೀನ Shiva ದೇವಾಲಯವನ್ನು ತೋರಿಸ್ಲಿಕ್ಕೆ ನಿಮ್ಮನ್ನು ಇಲ್ಲಿಗೆ ಕರೆದುಕೊಂಡು ಬಂದಿದ್ದೇನೆ. ಬನ್ನಿ ಹೋಗೋಣ, ಆ ಶಿವನ ದೇವಾಲಯವನ್ನು ನೋಡಿ ಬರೋಣ. ಆ್ಯಕ್ಚುಲಿ ಇಲ್ಲಿಂದ ಎಂಟ್ರೆನ್ಸ್ ಇದೆ, ಬಟ್ ನಿಜವಾದ ಎಂಟ್ರೆನ್ಸ್ ಆ ಕಡೆ. ಅದನ್ನು ನಾನು ನಿಮಗೆ ಆಮೇಲೆ ತೋರಿಸ್ತೇನೆ. ಸುತ್ತ ಮರಗಿಡಗಳು ಬೆಳ್ಕೊಂಡಿವೆ. ಇಲ್ಲೇನು ಕಾಣ್ತಾ ಇದೆ ಈ ಗುಡಿಯನ್ನು ನಾನಿವತ್ತು ನಿಮಗೆ ಪರಿಚಯ ಮಾಡಿಕೊಡ್ತಿದ್ದೇನೆ ಈ ವಿಡಿಯೋದಲ್ಲಿ. ನಿಧಾನಕ್ಕೆ ಮಳೆ ಬರ್ತಾ ಇದೆ. ಯಾವುದೇ ಆಡಂಬರ ಇಲ್ಲದ ಒಂದು ಚಿಕ್ಕ ಗುಡಿ ಇದು, ದೇವಸ್ಥಾನ. ನೋಡಿ, ಇಲ್ಲಿ ಬೆಳಿಗ್ಗೆ ಪೂಜೆ ಮಾಡಿ ಹೋಗಿರ್ಬೋದು, ಹೂ ಇಟ್ಟಿದ್ದಾರೆ. ಒಳಗಡೆ ಒಂದು ಶಿವಲಿಂಗ ಇದೆ, ಮತ್ತು ಪಕ್ಕದಲ್ಲಿ ಒಂದು ಜೋಡಿ ನಾಗನ ಬಿಂಬ ಇದೆ. ಅದು ಬಿಟ್ಟರೆ ಬೇರೆ ಏನಿಲ್ಲ ಇಲ್ಲಿ. ಸುತ್ತ ಗಿಡ ಮರ ಬಳ್ಳಿಗಳು ಬೆಳ್ಕೊಂಡಿವೆ. ಪ್ರಕೃತಿಯ ನಡುವೆನೇ ಈ ದೇವಸ್ಥಾನ ಇದೆ. ಮೇಲ್ಗಡೆ ಛಾವಣಿ ಇದೆ, ಹೊದಿಕೆ ಇದೆ, ಬಟ್ ಸುತ್ತ ಮರ ಎಲ್ಲ ಬೆಳ್ಕೊಂಡಿದೆ ನೋಡಿ. ಈಗಿನ ಕಾಲದ ಆಡಂಬರದ ದೇವಸ್ಥಾನಕ್ಕಿಂತ ಈ ದೇವಸ್ಥಾನ ಅತ್ಯಂತ ಭಿನ್ನವಾಗಿದೆ. ಗೋಡೆಯ ಮೇಲ್ಗಡೆ ನೋಡಿ ಎಷ್ಟು ಚೆನ್ನಾಗಿದೆ.
ಪ್ರಕೃತಿಯೇ ಮಳೆಯೇ ಅಭಿಷೇಕ ಮಾಡ್ತದೆ ಈ ಶಿವಲಿಂಗಕ್ಕೆ. ನೋಡಿ, ಸಂಪೂರ್ಣವಾಗಿ ಮುರಕಲ್ಲಿನಿಂದ ರಚನೆಯಾಗಿದೆ. ಶಿವಲಿಂಗವನ್ನು ಹತ್ತಿರದಲ್ಲಿ ನೋಡಿ. ಈ ಕಡೆ ಕಲ್ಲೆಲ್ಲ ಬಿದ್ದು ಹೋಗಿದೆ. I think ಮೇಲ್ಗಡೆ ಛಾವಣಿ ಇದ್ದಿತ್ತು, ಕಾಲಕ್ರಮೇಣದಲ್ಲಿ ಬಿದ್ದು ಹೋಗಿರ್ಬೋದು. ಪೂಜೆ ಆಗಿದೆ ಶಿವಲಿಂಗಕ್ಕೆ. ಅತ್ಯಂತ ಹಳೆಯ ನಾಗನ ಬಿಂಬ ನೋಡಿ. ಬನ್ನಿ, ಹೊರಗಿನ ಆವರಣಕ್ಕೆ ಒಂದು ಪ್ರದಕ್ಷಿಣೆ ಹಾಕಿ ಬರೋಣ. ಇದು ದೇವಸ್ಥಾನದ ಎಡಭಾಗ. ಇಲ್ಲೊಂದು ಕಲ್ಲಿದೆ. ಮೋಸ್ಟ್ಲಿ ಇದು ಏನಂತ ನನಗೆ ಸ್ಪಷ್ಟತೆ ಇಲ್ಲ. ಎಡಭಾಗದಲ್ಲಿ ಒಂದು ದೊಡ್ಡ ಮರ ಬೆಳ್ಕೊಂಡಿದೆ ನೋಡಿ. ಗೋಡೆಯನ್ನೇ ಸಂಪೂರ್ಣ ಆವರಿಸಿದೆ ಎಡಭಾಗದ ಗೋಡೆ. ಹಾಗೆ ಮೇಲ್ಗಡೆ ಹೋಗಿದೆ ಮರ. ಅದೇ ರೀತಿ ಹೀಗೆ ಮುಂದೆ ಹೋಗಬಹುದು. ಇಲ್ಲೊಂದು ಕಲ್ಲಿದೆ, ಅಂದರೆ ಇದೊಂದು ವಲಯ ಆಕಾರದಲ್ಲಿದೆ. ಇಲ್ಲಿ ಅಡಿಗೆ ಮಾಡ್ದಿ ಇಲ್ಲಿ ಅಡಿಗೆ ಮಾಡ್ತಿರಬಹುದು ಮೊದಲು. ಇದು ಈ ದೇವಾಲಯದ ಹಿಂಬದಿ. ನಾನು ಹೇಳಿದ ಹಾಗೆ ಸಂಪೂರ್ಣವಾಗಿ ಮುರಕಲ್ಲಲ್ಲಿ ಮಾಡಿದ್ದಾರೆ ನೋಡಿ. ಒಂದು ರೀತಿ ಏನು ಕಲ್ಲಿನಲ್ಲೇ ಬಾಗಿಲನ್ನು ಕೊರೆದ ರೀತಿಯಲ್ಲಿದೆ, ಬಟ್ ಇದು ಬಾಗಿಲಲ್ಲ. ಇಲ್ಲಿ ಶಿವನಿಗೆ ಅಭಿಷೇಕವನ್ನು ಮಾಡಿದ ತೀರ್ಥ ಹೊರ ಹೋಗಲಿಕ್ಕೆ ಒಂದು ಕಲ್ಲಿನ ರಚನೆ ಇದೆ, ನೀವು ನೋಡಬಹುದು. ಸೊ ಹಾಗೂ ಈ ದೇವಸ್ಥಾನ ಏನಿದೆ, ಈ ಗುಡಿ ಏನಿದೆ, ಅದರ ಆ ಗುಡಿಗೆ ಪ್ರದಕ್ಷ ಆ ಗುಡಿಗೆ ಪ್ರದಕ್ಷಿಣೆಯನ್ನು ಹಾಕಲಿಕ್ಕೆ ಸುತ್ತ ಸ್ಪೇಸ್ ಕೂಡ ಇಟ್ಟಿದ್ದಾರೆ. ಪುನಃ ನಾನು ಎದುರುಗಡೆ ಬರ್ತಾ ಇದ್ದೇನೆ. ಸೊ ಒಂದು ಸುತ್ತು ಕಂಪ್ಲೀಟ್ ಆಯಿತು ಇಲ್ಲಿಗೆ.
ಈ ಗುಡಿಯ ಎದುರುಗಡೆ, ಅಂದರೆ ಈ ದೇವಸ್ಥಾನದ ಎದುರುಗಡೆ ಒಂದು ದೊಡ್ಡ ಏನು ಧೂಪದ ಮರ ಇದೆ, ತುಂಬ ಎತ್ತರಕ್ಕೆ ಬೆಳ್ಕೊಂಡಿದೆ ನೋಡಿ. ಸೊ ಇದರ ಕಾಂಡ ಎಷ್ಟು ಬಲಿಷ್ಠವಾಗಿದೆ ನೋಡಿ, ಫುಲ್ ಮೇಲ್ಗಡೆ ಹೋಗಿದೆ. ಎಕ್ಸಾಕ್ಟ್ ಆಪೋಸಿಟಲ್ಲಿ ಏನು ನಾವು ದೇವರ ಗುಡಿಯನ್ನು ಕಾಣಬಹುದು. I think ಇದು ಡಬ್ಬಿಯನ್ನು ಒಡೆದಿಟ್ಟಿದ್ದಾರೆ. ಇಲ್ಲಿ ದೀಪ ಏನಾದರೂ ಇಡ್ತಾ ಇರ್ಬೋದು ಈ ಡಬ್ಬಿಯಲ್ಲಿ, ಮಳೆಗಾಲಕ್ಕೆ, ಅಂದರೆ ನೀರು ಬೀಳಬಾರ್ದಲ್ವ, ಆ ಕಾರಣಕ್ಕೋಸ್ಕರ. ನೀವು ಅಲ್ಲೇನು ನೋಡ್ತಾ ಇದ್ದೀರಿ ಅದು ಕುಂದಾಪುರ ಮತ್ತು Hebri ಕನೆಕ್ಟ್ ಆಗೋ ಬ್ರಿಡ್ಜ್. ಸೊ ಅಲ್ಲಿ ದೂರದಲ್ಲಿ ನದಿ ಕಾಣಿಸ್ತಾ ಇರ್ಬೋದು ನಿಮಗೆ. ಇದು ತುಂಬ ಹಳೆಯ ಪ್ರಾಚೀನವಾದ ದೇವರ ಗುಡಿಯಾಗಿದೆ. ಇದು ಎಂಟ್ರೆನ್ಸು, ಫುಲ್ ಮುರಕಲ್ಲಲ್ಲೇ ನಿರ್ಮಾಣ ಆಗಿದೆ, ನೋಡಬಹುದು. ಹೀಗೆ ಮುಂದೆ ಬಂದರೆ ಇಲ್ಲಿ ಜಾಗ ಇದೆ ಜನರು ಪೂಜೆ ಮಾಡುವಾಗ ನಿಂತ್ಕೊಳ್ಳಿಕ್ಕೆ. ಹಾಗೆ ನಾವು ಮೆಟ್ಲನ್ನು ಹತ್ಕೊಂಡು ಮೇಲ್ಗಡೆ ಹೋಗ್ಬೋದು. ಅತ್ಯಂತ ಸರಳವಾದ ಸುಂದರವಾದ ಪ್ರಾಚೀನ ಕಾಲದ ಒಂದು ದೇವರ ಗುಡಿಯಾಗಿದೆ.
ಪ್ರಕೃತಿಯ ಮಡಿಲಲ್ಲಿರುವ ಈ Shiva ದೇವಾಲಯವನ್ನು ನೋಡಿ ನನಗನಿಸಿದ್ದು ಒಂದೇ, ಜೀರ್ಣೋದ್ಧಾರದ ಹೆಸರಿನಲ್ಲಿ ಈ ಶಿವನ ಗುಡಿ ಅನ್ನುವಂಥದ್ದು ಕಾಂಕ್ರೀಟೀಕರಣಗೊಳ್ಳುವುದು ಬೇಡ. ಈ ಗುಡಿ ಹೀಗೆ ತನ್ನ ನೈಜತೆಯನ್ನು ಉಳಿಸಿಕೊಂಡು ಹೋಗಲಿ ಅನ್ನುವುದು ನನ್ನ ಆಶಯ. ಈ ವಿಡಿಯೋ ನೋಡಿ ನಿಮಗೆ ಹೇಗನಿಸ್ತು ಅಂತ ಕಮೆಂಟ್ ಮಾಡಿ. ನೀವು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ಈ ಪುಟ್ಟ ಯೂಟ್ಯೂಬರನ್ನು ಪ್ರೋತ್ಸಾಹಿಸಿ. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. Until then, take care, bye.